ಅಲ್ಲ, ಈ ಪರಿ ತುಟ್ಟಿ ತುಟ್ಟಿ ಪ್ಯಾಂಪರ್ಸ್ ತರಿಸ್ತೀಯಲ್ಲ ನೀನು, ಆ ಮಕ್ಳು ಹುಚ್ಚು ಒಯ್ಯದೆ ಅರ್ಬಿ ಹಾಕದಕ್ಕ.
ರೀ, ನಾನ್ ತರ್ಸಾತಿದ್ದು ಒಳ್ಳೇದಕ್ಕ. ಈ ಬೆಡ್ ಎದಕ್ ಬರ್ತದಂತ ಮಾಡಿರಿ? ಹೊಸ ಬೆಡ್ ಇದು ಉಚ್ಚಿ ಹೋಯ್ತಂದ್ರ ಈ ಪರಿ ಕೂಸು ಆ ಬೆಡ್ ಎರಡ್ ಮೂರ್ ದಿನ ಕೊಳತ್ ಹೋಕತಿ, ಪೂರ್ತಿ ಹಾಳಾಕತಿ. ನೀವು ಸುಮ್ನಿರ್ರಿ, ಅದಕ್ಕ ನಾನು ಪ್ಯಾಂಪರ್ಸ್ ತರ್ಸ ಹಾಕದು.
ಮಕ್ಕಳಿಗಷ್ಟು ಪ್ಯಾಂಪರ್ಸ್ ಹಾಕ್ಬಾರ್ದಂತ, ಹೀಟ್ ಆಕೈತಂತೆ ಗೊತ್ತನ? ಆ ಅದು ಆರೋಗ್ಯಕ್ಕಷ್ಟು ಚಲೋನು ಅಲ್ಲಂತ.
ಏನಾಗಲ್ಲ, ಹೀಟ್ ಆಕತ್ತಂತ ಯಾರು ಹೇಳಿದ್ರು ನಿಮಗೆ ಹೀಟ್ ಆಕತಿ ಅಂತ? ಮಕ್ಕಳನ್ನ ಬೆಚ್ಚಗಿಡ್ರಿ ಬೆಚ್ಚಗಿಡ್ರಿ ಅನ್ನೋದು ನಿಮ್ಗೆ ಗೊತ್ತಿಲ್ಲನ? ಕೇಳಿಸ್ಕೊಂಡಿಲ್ಲ? ಏನು ಆಗಲ್ಲ, ನೀವು ಸುಮ್ಮನೆ ಇರ್ರಿ, ಏನಾರ ಒಂದು ಹೇಳ್ಬೇಡ್ರಿ. ಅದ್ಯಾಕೆ ಹೀಟ್ ಆಕತಿ? ಕತಿ ನಿಮ್ದೊಂದ ತಗ.
ಹಿಂಗಂದ್ರೆ ಏನ್ ಹೇಳ್ಬೇಕು ಇದಕ್ಕಂತ ನನಗಂತೂ ತಿಳಿಲಾರ್ದಂಗ ಆತ್ ಬಿಡು ಅತ್ತಾಗ. ಅಲ್ಲೇ ಅವು ಹೇಳಲಿಲ್ಲ ಅರ್ಬಿ ಉಪಯೋಗಿಸುವ, ಈ ಪ್ಯಾಂಪರ್ ಗಿಂಪರ್ ಎಲ್ಲ ಹಾಕ್ಬೇಡ, ಇವು ಮಕ್ಕಳಿಗೆ ಸುಳ್ಳ ತ್ರಾಸ್ ಕೊಡ್ತೈತಿ ಅಂತೇಳಿ, ಮತ್ತು ಅದನ್ನ ಮಾಡ್ತೀಯಲ್ಲ. ನಾನು ನೋಡ್ತಾ ಇದೇನಿ, ಈ ಪ್ಯಾಂಪರ್ಸ್ ತರ್ಸದ ಒಂದ್ ದೊಡ್ಡ ಖರ್ಚಾಗ್ಬಿಟ್ಟತ್ ನನಗೆ.
ಮಕ್ಳಿಗೆ ಒಂದ್ ಇಷ್ಟು ಖರ್ಚು ಮಾಡಕ್ಕಾಗಲ್ಲ ಅಂದ್ರೆ ನೀವೆಂತ ತಂದಿರಿ? ಇಷ್ಟು ಮಕ್ಳು ಬೇಕಂತಂದ್ರೆ ಯಾಕಂಗಾರ ಇದು ಮಾಡಿದ್ರಿ? ಮಕ್ಳು ಅದಕ್ಕೆ ಬೇಕಾಗಿತ್ತಲ್ಲ? ನಾನು ಹೋಗ್ತೀನಪ್ಪ ಕೆಲ್ಸಕ್ಕ, ನಾನೇನು ಹೋಗಲ್ಲ ಅಂತ ಹೇಳಿಲ್ಲ, ಹೋಗ್ತೇನೆ ಕೆಲ್ಸಕ್ಕತ. ನಾ ಹೊಂಟತ್ನಾಗ ಅವಾಗ ನಿಮ್ಗೆ ಸಮಾಧಾನ ಆಕತಿ, ನಾನು ದುಡಿತೀನಿ.
ಹಾ ದುಡಿತಿ, ಮೂವತ್ ಸಲ ಫ್ಲಿಪ್ಕಾರ್ಟ್ನಾಗ ಅದನ್ನ ಇದನ್ನ ಆರ್ಡರ್ ಮಾಡೋದು, ತರ್ಸಿದ ಮೇಲೆ ನೀನು ಕೊಡು ಅಂತ ಹೇಳೋದು, ಹಿಂಗ್ ಮಾಡ್ತೀಯಲ್ಲ ಮತ್ತೆ ಏನ್ ದುಡ್ದು ಬಕ್ ಬಲ್ ಬೀಳ್ತೀಯ ನಾನು ನೋಡ್ತೀನಿ.
ನೀವು ಹಿಂಗ ಮಾಡ್ತಿದ್ರ ನಂಗೆ ಭಾಳ ಬೇಜಾರಾಕೈತ್ ನೋಡ್ರಿ.
ಮತ್ತೇನ್ ಬೇಜಾರಾಕೈತಿ? ನನಗೆ ಬರೋದ್ ಏಟ್ ಪಗಾರ? ಆ ಆಟ್ ಪಗಾರದಾಗ ಮನಿ ಕಂತು ಅದು ಇದು ಏನ್ ಸ್ವಲ್ಪ ಖರ್ಚ ನಿಮ್ದು? ಇದೆಲ್ಲ ಖರ್ಚು ನಿಭಾಯಿಸ್ಬೇಕಂದ್ರೆ ನಾನು ಇನ್ನೆಲ್ಲಾರು ದರೋಡೆ ಹೊಡ್ಯಾಕ್ ಹೋಗ್ಬೇಕಿನ್ ಅಷ್ಟೇ.
ಅಲ್ಲ, ಒಂದ್ ಗಂಡ ಹೆಂಡತಿ ಒಂದ್ ಮಗು, ಈ ಕುಸಿಂದ ಒಂದ್ ನಿಮ್ಗೆ ಜೋಪಾನ ಮಾಡಕ್ಕಾಗಲ್ಲ ಅಂದ್ರೆ ಎದಕ್ರಿ ನಿಮ್ಮ ಹತ್ರ? ಹೆಂಗ್ರಿ ನೀವು? ಆ
ನೋಡು, ಅವಾಗಿಂದ ಬೇರೆ ಮಾತು, ಈಗಿಂದ ಬೇರೆ ಮಾತು. ಎಲ್ಲ ಈಗ ಏನ್ ಹೇಳ್ಬೇಕು ಇದಕ್ಕ ಅಂತ ನನಗಂತೂ ಅರ್ಥ ಆಗ್ವಲ್ತು.
ಏನ್ ನಿಮ್ ಜಗಳ?
ಅವ ಯಾವಾಗ ನೋಡಿದ್ರಿ ಪ್ಯಾಂಪರ್ಸ್ ತರಿಸಿರ್ತಾಳವ, ನನಗೆ ಖರ್ಚು ನಿಭಾಯಿಸಕ್ ಆಗಲ್ಲ.
ಯಾಕವ ಹಂಗ್ ಮಾಡ್ತಿ? ಅರ್ಬಿ ಹಾಕ್ಬೇಕು ಮಕ್ಳಿಗೆ, ಹೀಟ್ ಆಕತಿ. ಅತ್ತಿಯರ ಅದು ಇಲ್ಲಿ ಬೆಡ್ ಮ್ಯಾಗೆಲ್ಲ ಹುಚ್ಚು ಹೋಯ್ತಿತ್ತಲ್ಲ ಪಾಪು, ಬೆಡ್ ಹಾಳಾಕತ್ತಂತ ತರ್ಸಿದ್ದೆ. ಆದ್ರ ಆಗ್ಲವ, ಇನ್ನೊಂದ್ ತೊಗೊಂಬರಕ್ ಬರ್ತೈತಿ. ಏನ್ ಅಷ್ಟೇನೊಂದ್ ಹತ್ತು ಸಾವಿರ ರೂಪಾಯಿ ಹನ್ನೆರಡು ಸಾವಿರ ಕೊಟ್ಟು ಒಂದ್ ಬೆಡ್ ತರಕಾಗ್ಲಾರ್ದಷ್ಟೇನ್ ಇದು ಇಲ್ಲ. ಏನ್ ಮಕ್ಕಳಿಗೆ ಇನ್ಫೆಕ್ಷನ್ ಆಕತಿ ಹೇಳೋದು ಅರ್ಥ ಮಾಡ್ಕೊ. ಅವ ಹೇಳೋದು ಒಳ್ಳೇದಕ್ಕೆ. ಒಂದ್ ರೀತಿ ಒಂದ್ ತರ್ಸಿ ಹಾಕೋದು ಅಷ್ಟು ಆರೋಗ್ಯಕ್ಕೂ ಒಳ್ಳೇದಲ್ಲ, ರೊಕ್ಕನೂ ಲಾಸ್ ಅಲ್ಲನ. ಆಯ್ತು ಬಿಡ್ರಿ, ಇನ್ನೊಂದು ತರ್ಸಲ್ಲ. ಇವು ಖಾಲಿ ಆಗ ಮಟ್ಟ ಹಾಕ್ತೇನೆ, ಮತ್ತೆ ತರ್ಸಂಗಿಲ್ಲ.
ಖಾಲಿ ಆಗ ಮಟ ಏನ್ ದಿನ ಹಾಕ್ಬೇಕಾಗಿಲ್ಲ, ಈಗ ಅರ್ಬಿನೇ ಯೂಸ್ ಮಾಡು. ಹಾ ಹುಚ್ಚು ಒಯ್ದ್ರು ಇಲ್ಲಿ ಏನಾಗಲ್ಲ ಚಡ್ಡ್ಯಾಗ. ಇದು ಇವನ್ನ ತೆಗೆದಿಡು. ಈಗ ಎಲ್ಲಾರು ಹೊರಗೆ ಹೊಂಟ್ರ ಮಾಡಿದ್ರ ದವಾಖಾನಿಗೆ ಹೊಂಟ್ರ ಪ್ಯಾಂಪರ್ಸ್ ಹಾಕ್ಬೇಕಲ್ಲ, ಅರ್ಬಿ ಚಲೋದ್ ಹಾಕಿರ್ತೀಯಲ್ಲ, ಅವಾಗ ಯೂಸ್ ಮಾಡಕ್ ಬರ್ತೈತಿ ಇವ್ನ. ಈಗೆಲ್ಲ ಖಾಲಿ ಮಾಡು, ಮತ್ತೆ ಹೊರಗೆ ಹೊಂಟಾಗ ಮತ್ತೊಂದು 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 ತರ್ಸು.
ಹಾ ಹಂಗ ಮಾಡ. ಏನ್ ಅವ ಹೇಳೋದು ಬರಬರಿ ಐತಿ. ಹ್ಞೂ ಸರಿ ಆಯ್ತು ತಗೋರಿ, ಹಂಗ ಮಾಡ್ತೀನಿ. ಇಷ್ಟು ಹೇಳ ಹೋಲಿ, ಎದಕ್ಕೆ ಚೀರಾಡ್ತಿಲ್ಲ? ನಿನಗೂ ತ್ರಾಸಲ್ಲನ?
ಏನ್ ತ್ರಾಸ ಏನವ, ಚೀರಾಡಿ ಚೀರಾಡಿ ಅವ ನನಗೆ ಬಿ ಪಿನ ಬಂದತಿ ಬೇವ. ಮೊನ್ನೆ ಒಂಥರ ತಲೆ ತಿರುಗ್ದಂಗೆ ತಿರುಗ್ದಂಗೆ ಯಾಕೆ ತ್ರಾಸ ಆಗಕತ್ತಿತ್ತ, ದವಾಖಾನಿಗೆ ಹೋಗಿ ತೋರಿಸ್ಕೊಂಡ್ರೆ ಡಾಕ್ಟರ್ ಏನಂದ್ರೆ ಗೊತ್ತಾ, ನಿಮಗೆ ಬಿ ಪಿ ಬಂದತ್ರಿ, ನೀವು ದಿನ ಇಂಥ ಗುಳಿಗೆ ತೊಗೋಬೇಕಂತೇಳಿ ಬರೆದು ಕೊಟ್ಟಾರ ಗೊತ್ತನ.
ಹೌದಾ? ಅಯ್ಯೋ ದೇವ್ರೆ, ಈ ವಯಸ್ಸಕ್ಕೆ ಬಿ ಪಿ ಶುಗರ ಅಂದ್ರೆ ಏನ್ಲ ಅದ ಅರ್ಥ? ಥು, ಏನಪ್ಪ ನೀವು ತಗ ಹುಷಾರಾಗಿರ್ಬೇಕಪ್ಪ, ನೀವು ಜಾಕಿಯಾಗಿರ್ಬೇಕು. ಹೆಂಗೆ ಹೇಳೋದು ನಾನು ನಿಮ್ಗಂತ ನಾ ತಗ. ಆಯ್ತು ತಗೋ, ಈಗ ಇಲ್ಲಡಿಲ್ಲ ನಾ ಹೇಳ್ತೇನಲ್ಲ, ನೀನು ನೀನು ಚೀರಾಡಕ್ ಹೋಗ್ಬೇಡ ನೋಡುವ. ಗಂಡನ ಆರೋಗ್ಯಕ್ಕಿಂತ ಹೆಚ್ಚಿಂದ ಏನಿಲ್ಲ, ಗಂಡುಗಳ ಆರೋಗ್ಯ ಹಿಂತರ ಕೈಯಾಗ ಇರ್ತತಿ. ನೀ ಇಂಥವೆಲ್ಲ ಮಾಡಿ ಅವ್ನ್ ಸಿಟ್ಟು ತರಿಸಿ ಬಿ ಪಿ ಹೆಚ್ಚು ಕಮ್ಮಿ ಆಗಿ ಏನಾರ ಏನಾರ ಹೆಚ್ಚು ಕಮ್ಮಿ ಆದ್ರ ಅವಾಗ ಏನು ಮಾಡ್ತಿ ನೋಡ. ಅಯ್ಯ ಅಂದ್ರಿಲ್ಲ, ಅಪ್ಪ ಅಂದ್ರಿಲ್ಲ, ಅದಕ್ಕೆ ನಾ ಹೇಳೋದು ಅರ್ಥ ಮಾಡ್ಕೊ. ಸರಿ ಆತ್ ತಗೋರಿ. ಹ್ಞೂ ಏ ನಾಷ್ಟ ಏನಾರ ಮಾಡ್ಕೊಂಡಿರ ಏನು ಮಾಡ್ಬೇಕ?
ಉಪ್ಪಿಟ್ಟಿಗೆ ಹೆಚ್ಚಿಟ್ಟಾಳ, ಇಷ್ಟೊತ್ತಾದ್ರೂ ಒಗ್ಗರಣೆ ಹಾಕಿಲ್ಲ.
ಬಾರಪ್ಪ, ನಾನು ಉಪ್ಪಿಟ್ಟು ಮಾಡ್ಕೊಡ್ತೀನಿ, ಕುಂದ್ರ ನಡಿ ನೀನು. ಆ ಹುಡುಗನ್ ಮುಗಿಸಿ ಎದ್ ಬಾರವ ನೀನು.
ಈಗ ಹೇಳಿದ ಕಿವ್ಯಾಗ ಹೋತಿಲ್ಲ, ಇನ್ ತರಿಸ್ಬೇಡ.
ಆತು, ಈ ಮನೆಗೆ ಎದಕ್ಕೂ ಸ್ವತಂತ್ರ ಇಲ್ಲ. ಮತ್ತಾಗ ಏನು ಮಾಡೋದು, ಎಲ್ಲ ನನ್ನ ಕರ್ಮ. ನನ್ನ ಹತ್ರ ಸ್ವಲ್ಪ ದುಡ್ಡು ಇದ್ದಿತ್ತಂದ್ರೆ ಹಿಂಗೆ ಯಾಕಾಕಿತ್ತು. ನಾನು ಒಂದು ಯಾವ್ದಾರು ಕೆಲ್ಸಕ್ಕೆ ಹೋಗ್ಬೇಕಪ್ಪ. ಈ ಪಾಪು ಒಂದು ಲೆಕ್ಕಕ್ಕೆ ಬರೋ ಮಟ್ಟ ಅಂದ್ರೆ ಕೆಲಸ ಹುಡುಕೋಬೇಕು. ಪಾಪನ ಅತ್ತಿಯವ್ರು ನೋಡ್ಕೊಂತೀನಿ ಅಂತ ಹೇಳಾರ. ಇನ್ನೊಂದು ಆರು ತಿಂಗಳು ವರ್ಷ ಬಿಟ್ಟು ನಾನು ಕೆಲ್ಸಕ್ಕೆ ಹೋಗ್ಬೇಕು.
ನೋಡುವ, ರೋಡ್ ಕಡೆ ಇರುವಂತ ಅದ ಹೊಲ ಏನು ಕಡಿತಲ್ಲ ಅದನ್ನ ನಾನ ತಗೊಂಡೇನಿ. ಹ್ಮ್ ಬಸ್ ಸ್ಟ್ಯಾಂಡ್ ಕಡೆ ಇದ್ದಿದ್ದು ಹೊಲನ ಅಲ್ಲೇ ಈಗ ನಿಂದೊಂದು ದವಾಖಾನಿ ಕಟ್ಟಣ ಅಂತ ಮಾಡೇನಿ. ದವಾಖಾನಿ ಕಟ್ಟಿಂದ ಒಳ್ಳೆ ರೀತಿ ಒಳಗೆ ಚಂದಾಗಿ ಇನ್ನೊಂದ್ ಎರಡ್ ಮೂರು ಡಾಕ್ಟರ್ ಏನ್ ಬಾ ಅಲ್ಲೇ ಕಟ್ಟಿಂದ ಲೈಸೆನ್ಸ್ ಅವು ಏನೇನೋ ಇರ್ತಾವಂತಲ್ಲ ಅವು ನಮ್ಗೆ ಅಷ್ಟು ಗೊತ್ತಿಲ್ಲ. ಅದೆಲ್ಲ ಕೆಲಸ ಆದ್ಮೇಲೆ ಹ್ಮ್ ಬರ್ತಾರಲ್ಲಿ. ಅವಾಗ ಒಂದು ನಮ್ಮೂರಾಗ ಒಂದು ದೊಡ್ಡ ದವಾಖಾನೆ ಆದಂಗ ಕಟ್ಬಿಡಿದೆ.
ಹ್ಞೂ ಯವ್ವ, ನನ್ನ ಸೊಸಿ ಡಾಕ್ಟರ್ ಅಂತ ಹೇಳಾಕ ನನಗೆ ಎಷ್ಟೊಂದು ಐವತ್ತು ಲಕ್ಷ ರೂಪಾಯಿ ಮ್ಯಾಲೆ ಅರವತ್ತು ಲಕ್ಷ ರೂಪಾಯಿ ಮ್ಯಾಲೆ ಹೋಗಿರ್ಬೇಕಲ್ಲ ರೀ ಈಕಿನ ಓದ್ಸಾಕ.
ಹ್ಮ್ ಹೆಚ್ಚಿಗೆನ ಹೋಗೈತನ.
ಮಾವರ ಕರೇನ, ನಂಗೆ ಎಷ್ಟು ಖುಷಿ ಆಗತ್ತದ ಗೊತ್ತೇನ್ರಿ ಈ ವಿಚಾರ ನಮ್ಮ ಹೋಗಿ ಗೊತ್ತಾದ್ರೆ ಎಷ್ಟು ಖುಷಿ ಆಗ್ಬೋದು.
ಖುಷಿ ಏನ ಆತವ ನಿನ್ ಗಂಡ?
ಅದಾರ ರೀ ಮಾವರ, ಮ್ಯಾಲೆ ಅದಾರ.
ಬಂದೆ ಬಂದೆ ಇಲ್ಲೇ ಬಂದೆ.
ಹ್ಮ್ ನೀನ ಕುಡ್ದ್ ಬಂದೇನ ಮತ್ತು?
ಇಲ್ಲಪ್ಪ, ಅವತ್ತು ನಿಮ್ಮ ಅಂದೆಲ್ಲ ನಾನು ಮತ್ತೆ ಅದ್ರ ಸುದ್ದಿಗೆ ಹೋಗಿಲ್ಲ.
ಹ್ಮ್ ಅದಕ್ಕ ಅಂದೆ ಮಾಡ್ಬೇಡ. ಏನ್ತಿ ಬಂಗಾರದಂಗ ಡಾಕ್ಟರ್ ಅದಾಳ, ನಿಂದು ಇಂಜಿನಿಯರಿಂಗ್ ಬಿಟ್ಟ ಮೇಲೆ ನೀ ನನ್ನ ಕೆಲ್ಸದೊಳಗೆ ಸಹಾಯ ಮಾಡತ್ತಿಲ್ಲ, ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಾದಂಗ ಕತಿ.
ಆಯ್ತಪ್ಪ.
ಮತ್ತೆ ಮಕ್ಕಳು ಮರಿದ ಏನ್ ವಿಚಾರ ಮಾಡಿರಪ್ಪ?
ಅಪ್ಪ, ಒಂದು ವಿಷಯ ಹೇಳ್ಬೇಕಿತ್ತು. ರಾತ್ರಿ ಗೊತ್ತಾತ, ಈಗ ಬೆಳಗ್ಗೆ ಎದ್ದು ಹೇಳ್ಬೇಕು ಅನ್ನೋ ಮಟ್ಟ ಅಂದ್ರೆ ಮ್, ನೀವೇನೋ ಬೇರೆ ಮಾತಾಡಕತ್ತೀರಿ, ಆಕಿಗೂ ಹೇಳಕ್ ನಾಚಿಕೆಯಾಗಿ ಹೇಳಿರಕ್ಕಿಲ್ಲ. ಆ, ನೀವು ಅಜ್ಜಾಗಕತ್ತೀರಿ.
ಅಯ್ಯೋ ಫುಲ್ ಖುಷಿ ಬಿಡ ಹಂಗಾರ. ಆತಲ್ಲ ಮತ್ತೇನೈತಿ, ಬಂಪರ್ ಲಾಟ್ರಿ ಈ ವರ್ಷ ನಂದು ಬಂಪರ್ ಲಾಟ್ರಿ ಬಿಡುವ.
ಹೌದಾ ಯವ್ವ, ನಾ ಅಂತರೂ ಏನಪ್ಪ ಇದು ಅನ್ನಂಗೆ ಆಗ್ಬಿಟ್ಟಿತ್ತು ನನಗಂತರೂ. ಆತಲ್ಲ ಅಂತೂ ದೇವ್ರ ಕಾಣ್ಬಿಟ್ನವ. ಇಲ್ಲೋಡು, ಹಂಗಾರ ಈಗ ಯಾವ ದವಾಖಾನಿ ಕಟ್ಟೋದು ಬೇಡ, ಏನು ಬೇಡ, ನೀನು ಯಾ ಕೆಲ್ಸಕ್ಕೆ ಹೋಗೋದು ಬೇಡ. ಆರಾಮ್ ಮನ್ಯಾಗಿದ್ದು ಹೆರಿಗೆ ಗಿರ್ಗಿ ಮುಗಿಸ್ಕೊಂಡು ಆರಾಮ್ ಕೂಸ್ ಒಂದು ಇದಕ್ಕೆ ಬಂದ್ಮೇಲೆ ಹೆಂಗಿದ್ರು ನಿಮ್ಮ ಮಾವನ ದವಾಖಾನಿ ಕಟ್ಟಿ ಕೊಡಾಕತ್ತಾರ, ಅಲ್ಲೇ ಡಾಕ್ಟ್ರಾಗಿ ಮುಂದೆ ಕೆಲಸ ನಿರ್ವಹಿಸುವಂತಿ. ಈಗ ಸದ್ಯ ನೀ ಒಟ್ಟ ತ್ರಾಸ ತಗೊಳಂಗಿಲ್ಲ ನೋಡ್, ನಾ ಹೇಳೇನಿ. ಏನ್ರಿ, ಹೊಟ್ಟಿಲಿದ್ದಾಗ ದವಾಖಾನಿ ಕಟ್ಟಬಾರ್ದು. ದವಾಖಾನಿ ಅಂತಲ್ಲ, ಹೊಟ್ಟಿಲಿದ್ದಾಗ ಯಾವ ಕಟ್ಟಡನೂ ಮನ್ಯಾಗಿದ್ದರೆ ಕಟ್ಟಬಾರ್ದು ಏನು. ಹಾಂ, ಅದಕ್ಕೆ ಈಗ ತೊಗೊಂಡಿರಲ್ಲ ಸಾಕಿಷ್ಟೇ. ಈಗ ಏನು ಕಟ್ಟೋದು ಗಿಟ್ಟೋದೆಲ್ಲ ಮುಂದುವರ್ಸಕ್ಕೆ ಹೋಗ್ಬೇಡ್ರಿ. ನಾಕಿ ಹಡಿ ಮಟನು ಇದ್ರ ಕೈಯ ಕೈ ಹಾಕ್ಬೇಡ್ರಿ.
ಆತ್ ಬಿಡು, ಅದಕ್ಕೇನಂತ ಕಟ್ಬಾರ್ದು ಅಂದ್ರೆ ಮುಗೀತು. ಮತ್ತೆ ಈಗ ಏನಿಲ್ಲ, ಒಟ್ಟ ಕೂಸೊಂದು ಆರಾಮಾಗಿ ಇದಾಗಬೇಕು ನೋಡುವ. ನೀನು ತವ್ರ ಮನೆಗೆ ಅದಕ್ಕೆ ಇದಕ್ಕ ಈಗ ಅಂತೇಳಿ ಹೋಗ್ಬೇಡ, ಏನಿದ್ದಿದ್ದು ಇಲ್ಲೇ ಆಗ್ಬೇಕು. ಹ್ಮ್ ಆರಾಮ ಕೈಗೊಂದು ಕಾಲ್ಗೊಂದು ಆಳದಾವ ಇಲ್ಲೇ ಬೇಕಾದಂಗ. ಆ ಪ್ರೇಮೋಗಂತೂ ಹೇಳಿದ್ರಾತ, ಎಲ್ಲಿ ಹೋಗ್ಬೇಡ್ರಿ, ಇಲ್ಲೇ ಮೂರೊತ್ತು ಮನ್ಯಾಗ ಇರಿ, ಇದ್ ನೋಡ್ಕೋರಿ ಅಂತ ಹೇಳ್ಬಿಡ್ತೇನೆ.
ಹ್ಞೂ ಮಾವ ಸರಿ. ಗಿರ್ಜಿಗೆ ವಿಚಾರ ಗೊತ್ತಾದ್ರೆ ಎಷ್ಟು ಖುಷಿ ಪಡ್ಬೋದು. ಆಮೇಲೆ ಊರು ಬೆಂಗ್ಳಾರ ಲಗ್ನ ಆಗಿ ಇಷ್ಟು ದಿನ ಆಗಿತ್ತಲ್ಲ ಪರಕ, ಏನ್ ಸಮಾಚಾರ ಏನಿಲ್ಲ ಇಲ್ಲನ ಅಂತಿದ್ರು ಬೆಂಗ್ಳಾರ. ಎಲ್ಲವಕ್ಕಿಗೆ ಬಾಯಾಗ ಸ್ವೀಟ್ ತುರುಕಿ ಹೇಳ್ತಾನೆ ಇದನ್ನ ಖುಷಿ ವಿಚಾರ.
ಆತಾತ, ಟಾಮ್ ಟಾಮ್ ಹೊಡ್ಕೊಂತ ಹೋಗ್ಬೇಡಿ ಈಗ. ಏನ ಮೊದ್ಲು ಕೂಸ್ ಆರಾಮಾಗಿ ಬರ್ಲಿ, ಕೂಸ್ ಆರಾಮಾಗಿ ಹುಟ್ಟಿದ ಮೇಲೆ ಇದನ್ನ ಮಾಡುವಂತೆ. ಸುಮ್ನೆ ಮಂದಿ ಕಣ್ಣು ಭಾಳ ಕೆಟ್ಟ.
ಹ್ಞೂ, ನೀವು ಹೇಳೋದು ಬರಬರಿನೇ. ಹೌದ್ರಿ, ಎಲ್ಲ ಮುಗಿಲಿ ಆಮೇಲೆ ಹೇಳಿದ್ರ ಹೌದಿಲ್ಲ. ಹ್ಞೂ.
ಸರಿ, ನಾ ಹಂಗಾರ ಬೇರೆ ಕೆಲಸ ಐತೆ, ಒಂಚೂರು ಹೋಗಿ ಬರ್ತೇನೆ.
ಹೌದಾ? ಸುದ್ದಿ ಗೊತ್ತಾಗಿ ಭಾರಿ ಖುಷಿ ಆತ್ ನೋಡಿ ನನಗಂತೂ. ಹ್ಞೂ shantakka, ನನಗೂ ಎಷ್ಟು ಒಂಥರ ಬೇಜಾರಾದಂಗೆ ಆಗಿತ್ತಂದ್ರೆ ಇನ್ನೆಲ್ಲಿ ದವಾಖಾನೆ ತೋರ್ಸೋದು, ಅಕಸ್ಮಾತ್ ಏನಾರ ಆಗಲೇ ಇಲ್ಲ ಅಂದ್ರೆ ಥೋ ಏನು ಮಾಡೋದಪ್ಪ ನಂಗೆ ಆಗ್ಬಿಟ್ಟಿತ್ತೆ. ಆತು, ದೇವ್ರ ದಯದಿಂದ ನನಗೊಂದು ಕೂಸು ಬರಾಕತ್ತಲ್ನ. ಅಯ್ಯೋ, ನಿನಗೆ ಎಷ್ಟು ಟೆನ್ಷನ್ ಆಗಿತ್ತ ಇಲ್ಲವ, ನನಗೆ ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತೇನ? ಆ ದೇವ್ರ ನಮಗೆ ಒಂಥರ ಹಿರಿಯರ್ ಮಾಡಿಟ್ಟಿದ್ದು ಇಷ್ಟ ಐತಿ, ಏನಪ್ಪ ಮಾಡೋದು? ಆ ನಮಗೆ ಈಗ ಏನು ಮಾಡೋದು ಅನ್ನೋದು ತಿಳಿಲಾರ್ದಂಗೆ ಆಗ್ಬಿಟ್ಟಿತ್ತು ಬಿಡು. ಈಗ ವರಸ್ತಾರಂತ ಬೇಕಲ್ಲ ಮತ್ತೆ. ಅಂತೂ ಪಾರಕ್ಕ, ನಿನ್ನ ಮಗ ಕುಡ್ಯಾಕ ಒಂದು ಕಲ್ತು ಬಿಟ್ಟಿದ್ನಲ್ಲ ಇವ, ನನಗಂತೂ ಹೊಟ್ಟೆ ಬ್ಯಾನಿ ಅಂದ್ರೆ ಹೊಟ್ಟೆ ಬ್ಯಾನಿ. ಥೋ ಏನಪ್ಪ ಮಾಡೋದು ಅನ್ನಂಗಾಗಿತ್ತು. ಅದು ಒಂದು ಬಿಟ್ನಲ್ಲ, ಚಲೋ ಆತ. ದೋಸ್ತರ ಜೊತೆ ಸೇರಿ ಹೆಂಗೆ ಮಾಡಿದ್ದ ಬಿಡ. ಈಗಿಲ್ಲ ನೋಡಿ, ಈಗೆಲ್ಲ ನೆಟ್ಟಗದನ ಅವರಪ್ಪ ಜಾಡ್ಸಿದ್ನಲ್ಲ ಬೇಷಗಿ. ಏ ಗಿರ್ಜಾ, ಅದಕ್ಕೆ ನಾನು ನಿಂಗೆ ಹೇಳಿದ್ದಿಲ್ಲ ಒಣ ತಲೆ ಬಿಸಿ ಮಾಡ್ಕೋಬೇಡ, ಎಲ್ಲ ಸರಿ ಆಕ್ಕತಿ ಅಂತೇಳಿ. ನೀ ನನ್ನ ಮಾತು ಕೇಳಲಿಲ್ಲ. ಅದಂಗೆ shantakka, ನಿನ್ನ ನಾದ್ನಿ ಬಂದಿದ್ಲಲ್ಲ, ಅದಾ ವಂದನ? ಹಾಂ ವಂದನ ಆಕಿ ಗಂಡನ್ ಕೊಟ್ಟು ಹೊಂದ್ಕೊಂಡು ಹೊಂಟ್ಲಂತ ಚಂದಾಗಿ. ಅವನು ಮತ್ತು ಆದದ್ದಾತ ಏನು ಮಾಡೋದು, ಬಿಟ್ಕೊಟ್ಟು ಹೋಗಕ್ಕೆ ಬಾರದಲ್ಲ, ಹಂಗಾಗಿ ಅವನು ಒಪ್ಕೊಂಡಂತ. ಹೌದಾ, ಒಳ್ಳೇದಾತ್ ಬಿಡ shantakka. ಮನೆಯೊಂದು ಮೂರು ಬಾಗಿಲು ಹಾಕ್ರಿ ಅಂತ ಕೇಳ್ತಿದ್ರಿ. ಮನೆಯೊಂದು ಮೂರು ಬಾಗಿಲ ಒಂದು ಒಳ್ಳೆ ರೀತಿ ಒಳಗೆ ಸುಖಾಂತ್ಯ ಹೊಂದೈತಿ, ಯಾವುದೇ ತ ಏನು ತೊಂದರೆ ಇಲ್ಲ. ಅದಕ್ಕೆ ಇದನ್ನು ಮುಗಿಸ್ತಾ ಇದೀನಿ ಕತಿನ. ಇನ್ಮೇಲೆ ಮನೆಯೊಂದು ಮೂರು ಬಾಗಿಲು ಬರೋದಿಲ್ಲ. ನೋಡೋಣ, ಇವು ಇರೋ ಕತಿಗಳನ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಇದ್ರಾಗ ಯಾವ್ದಾರ ಮುಗಿದ್ಮೇಲೆ ಒಂದು ಯಾವ್ದಾರ ಹೊಸ ಕತಿನ ಶುರು ಮಾಡ್ತೀನಿ.